ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಯೇಸು ಕೈ ಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಜನವರಿ ಆರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಮೊದಲನೇ ವಾರದ ಉಪವಾಸ ಪ್ರಾರ್ಥನೆಯಲ್ಲಿ ನಾನು ಈ ಪ್ರಸಂಗ ಮಾಡಿರ್ತೀನಿ. ದೇವರು ನಮ್ಮನ್ನು ಆರಿಸಿಕೊಂಡಂತ ಉದ್ದೇಶ, ನಾವು ಆತನ ಪ್ರಜೆಗಳಾಗಿದ್ದೀವಿ, ಆತನ ಸ್ವಕೀಯ ಜನವಾಗಿದ್ದೀವಿ. ಅದಕ್ಕಾಗಿ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಮತ್ತೆ ಇನ್ನು ಕೆಲವು ಕಾರ್ಯಗಳು ನೋಡ್ರಿ, ಕೇಳಿಸ್ಕೊಳ್ರಿ. ಈ ಸಂದೇಶದ ಮೂಲಕವಾಗಿ ನೀವು ಆಶೀರ್ವಾದ ಹೊಂದ್ತೀರಾ. ನನ್ನನ್ನು ನಿನ್ನ ಆದಿಯಲ್ಲೇ ಆರಿಸ್ಕೊಂಡ್ರು. ಮೂರನೇ ಕಾರ್ಯ, ದೇವರು ನಮ್ಮನ್ನು ಯಾಕೆ ಆರಿಸ್ಕೊಂಡ್ರು? ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಆರನೇ ವಚನ. ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಆರನೇ ವಚನ. ಯಾಕಂದರೆ ನೀವು ನಿಮ್ಮ ದೇವರಾದ ಯೆಹೋವನಿಗೆ ಮೀಸಲಾದ ಜನರಾಗಿದ್ದೀರಲ್ಲವೇ? ಆತನು ಭೂಲೋಕದಲ್ಲಿರುವ ಸಮಸ್ತ ಜನಾಂಗಗಳಲ್ಲಿ ನಿಮ್ಮನ್ನೇ ಸ್ವಕೀಯ ಜನವಾಗುವುದಕ್ಕೆ ಆದುಕೊಂಡನು. ನಿಮ್ಮನ್ನು ಎಲ್ಲ ಜನಾಂಗಗಳಲ್ಲಿ ಹೆಚ್ಚು ಮಂದಿ ಎಂದು ಇಷ್ಟಪಟ್ಟು ಆದುಕೊಳ್ಳಲಿಲ್ಲ. ನೀವು ಎಲ್ಲ ಜನಾಂಗಗಳಿಗಿಂತಲೂ ಸ್ವಲ್ಪ ಮಂದಿ ಅಷ್ಟೇ. ಸರಿ, ದೇವರು ಮೂರನೇದಾಗಿ ನಮ್ಮನ್ನು ಯಾಕೆ ಆರಿಸ್ಕೊಂಡ್ರು? ಯಾಕೆ ಎಲ್ಲರನ್ನೂ ಆರಿಸ್ಕೊಂಡ್ರು ದೇವರು? ಯಾಕಂದರೆ ನಾವು ಆತನ ಸ್ವಂತದವರಾಗಕ್ಕೆ, ಆತನ ಸ್ವಕೀಯ ಜನವಾಗಿ, ದೇವರಿಗೆ ಸ್ವಂತದವ್ರು ನಾವು. ಮತ್ತು ನಾವು ಸೆಲ್ಫಿಗಳು ಹಿಡಿತೀವಲ್ಲ, ಸರಿ, ಒಳ್ಳೇದು. ಆದರೆ ದೇವರು ನಮ್ಮ ನಮ್ಮ ಬಗ್ಗೆ ಸೆಲ್ಫಿಗಳು ಹಿಡಿತಾ ಇರ್ತಾರೆ ಪ್ರತಿದಿನ. ನಿನ್ನ ಬಗ್ಗೆ ಸೆಲ್ಫಿ ಹಿಡಿತಾ ಇರ್ತಾರೆ. ನೋಡು, ಇವನು ನನ್ನವನು, ಇವನು ನನ್ನವಳು. ದೇವರು ಅಲ್ಲಿ ಏನು ಮಾಡ್ತಾ ಇರ್ತಾರೆ, ಭಾಳ ಸಂತೋಷ ಪಡ್ತಾ ಇರ್ತಾರೆ. ನಾನು ಯಾರಿಗೋ ಒಬ್ಬರಿಗೆ ಫೋನ್ ಮಾಡಿದೆ. ಅವರು ರಿಂಗ್ ಟೋನಲ್ಲಿ ನಾನು ಅಂದ್ಕೊಂಡೆ ಅದು ನಿಜವಾಗ್ಲೂ ಯಾವುದೋ ಒಂದು ಆತ್ಮಿಕ ಹಾಡು ಅಂತ. ಅದು ಕನ್ನಡದವನು, ಆದರೆ ಈತನು ತಮಿಳು ಹಾಡು ಹಾಕ್ಕೊಂಡಿದ್ದಾನೆ. ಉನ್ನೇ ಬಿಟ್ಟು ನಾನು ಇಡುಮಾ, ಉನ್ನೇ ಬಿಟ್ಟು ನಾನು ಒಂದು ಎನ್ನ ಸೇವೆ, ಹ್ಞೂ ನೀ ಮಣ್ಣಿಗೆ ಪೋನಾಲು ನಾನು ಉನ್ ಕೂಡ ಬರುವೆ. ಓಹೋ, ಆವಾಗಲೇ ನನಗೆ ಗೊತ್ತಾಗಿತ್ತು. ತುಂಬ ಚೆನ್ನಾಗಿದೆ ಆ ಮ್ಯೂಸಿಕ್ಕು. ಆದರೆ ಅದನ್ನು ಮಿಕ್ಸಿಂಗ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ನಾನು ಅಂದ್ಕೊಂಡಪ್ಪ, ನಾನೇನು ಮಾಡಿದೆ, ಆ ಹಾಡು ಕೇಳಿಸ್ಕೊಬೇಕಾದ್ರೆ ಹಂಗೇ ನನ್ನ ಕಡೆಗೆ ಅವಳು ಆಡ್ತಾವಳೆ ಏನಂತ, ನೀ ಮಣ್ಣಿಗೆ ಪೋನಾಲು ಉನ್ ಕೂಡ ಬರುವೆ. ಏಯ್, ದೇವ್ರು ಹಿಂಗೆ ಹೇಳ್ತಾರೆ, ಮಣ್ಣಿಗೆ ಪೋನಾಲು ನೀ ಕೂಡ ಬರುವೆ. ಬೈಬಲಲ್ಲಿ ನೋಡಿದ್ರೆ ಅದು ಇಲ್ಲ, ಪರಲೋಕಕ್ಕೆ ಎಡ್ತ್ಕೊಂಡು ಎಡ್ತ್ಕೊಂಡು ಪೋವೆ, ಆ ಪರಲೋಕಕ್ಕೆ ತೊಗೊಂಡೋಗ್ತೀನಿ ಅಂತ ಬರ್ದಿರೋದು. ಹೋ ಹೋ, ಈ ಹಾಡು ಸರಿಯಲ್ಲ. ಸರಿ, ಎಲ್ಲ ಗಮನ ಇಡ್ರಿ. ದೇವ್ರು ನಮ್ಮ ಬಗ್ಗೆ ಸೆಲ್ಫಿ ತಗೊಳ್ತಾರೆ ನೋಡ್ರಿ. ದೇವರಿಗೆ ನಾವೆಲ್ಲ ತುಂಬ ಇಷ್ಟ.
ಅಮ್ಮ, ನೀವು ಸ್ವಂತ ಜನವಾಗುವುದಕ್ಕೆ ದೇವರು ನನ್ನನ್ನು ನಿನ್ನನ್ನು ಆರಿಸ್ಕೊಂಡ್ರು. ನಾವು ದೇವರ ಸ್ವಂತದವರು. ಯಾರಿಗೂ ಸ್ವಂತವಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವೆಲ್ಲರೂ ದೇವರಿಗೆ ಸ್ವಂತದವರು. ಆತನಿಗೆ ಸ್ವಂತವಾಗಿರ್ಬೇಕಂತಲೇ ದೇವರು ನಮ್ಮನ್ನು ಆರಿಸ್ಕೊಂಡ್ರು. ನಾವೇನು ದೊಡ್ಡ ಜನಾಂಗವೇನಲ್ಲ, ಸ್ವಲ್ಪ ಮಂದಿನೇ ನಾವಿರೋದು ಇಡೀ ಲೋಕದಲ್ಲಿ. ಆದರೂ ಸಹ ನಾವು ದೇವರಿಗೆ ಸ್ವಂತದವರು. ಈ ಲೋಕದಲ್ಲಿ ಮೆಜಾರಿಟಿ ಎಷ್ಟೋ ಜನ ಇರಬಹುದು, ಅವ್ರು ದೇವ್ರಿಗೆ ಸ್ವಂತದವರಲ್ಲ. ಆದರೆ ನಾವು ಮೈನಾರಿಟಿ ಆದರೂ ನಾವು ದೇವರಿಗೆ ಸ್ವಂತದವರು. ಅಲ್ವಾ? ದೇವರು ನಮ್ಮ ಬಗ್ಗೆ ಸೆಲ್ಫಿ ತಗೊಳ್ತಾ ಇರ್ತಾರೆ. ದೇವ್ರ ವಾಕ್ಯದಲ್ಲಿ ಬರ್ತೇನೆ, ನಾನು ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಅಂತ ಬರೋದು. ದೇವರು ಯಾವಾಗಲೂ ನಮ್ಮನ್ನು ನೋಡ್ತಾನೆ ಇರ್ತಾರೆ. ನಿನ್ನ ಪೌಳಿ ಗೋಡೆಗಳು ಯಾವಾಗಲೂ ನನ್ನ ಕಣ್ಣೆದುರಿನಲ್ಲಿವೆ. ಯಾಕೆ? ನಿಮ್ಮನ್ನು ಆರಿಸ್ಕೊಂಡಿದ್ದಾರೆ. ನನ್ನ ನಿನ್ನ ದೇವರು ಆರಿಸ್ಕೊಂಡಿದ್ದಾರೆ. ನಾವು ದೇವರಿಗೆ ಸ್ವಂತವಾಗುವುದಕ್ಕೆ ನಮ್ಮನ್ನ ದೇವರು ಆರಿಸ್ಕೊಂಡಿದ್ದಾರೆ. ಕರ್ತನು ತಾನೇ ಈ ದಿನ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ ನಾನು ನಂಬ್ತೇನೆ. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರು, ನಿಮಗೆ ಸ್ತೋತ್ರ. ಈ ಸಂದೇಶವನ್ನ ಕೇಳಿಸಿಕೊಂಡಂತ ಎಲ್ಲ ದೇವ ಮಕ್ಕಳನ್ನು ಆಶೀರ್ವಾದ ಮಾಡು, ಒಬ್ಬೊಬ್ಬರನ್ನು ಬಲಪಡಿಸು. ದೇವರ ಕೃಪೆ ನಿನ್ನ ಮಕ್ಕಳ ಮೇಲಿರಲಿ ಅಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾದ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು, ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.